CASTE CENSUS ಅವೈಜ್ಞಾನಿಕ ಜಾತಿ ಗಣತಿ ವರದಿಗೆ ವಿರೋಧವಿದೆ ಪಂಚಮಶಾಲಿ ಶ್ರೀಗಳು. ಎಸ್, ಅವೈಜ್ಞಾನಿಕವಾಗಿ ನಡೆಸಿರುವ ಜಾತಿ ಜನಗಣತಿಯನ್ನ ವಿರೋಧಿಸುವುದಾಗಿ ಕೂಡಲ ಸಂಗಮ ಪಂಚಮಶಾಲಿ ಪೀಠದ ಶ್ರೀ ಬಸವ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮಿಯವರು ಹೇಳಿದ್ರು. ಯಾದಗಿರಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಆ ಜಾತಿಗಳ ನಡುವೆ ಗೊಂದಲ ಉಂಟು ಮಾಡಿ ಜನರ ಒಗ್ಗಟ್ಟನ್ನ ದುರ್ಬಲಗೊಳಿಸುವ ಹುನ್ನಾರ ರಾಜ್ಯ ಸರ್ಕಾರದಾಗಿದೆ ಎಂದು ಆರೋಪಿಸಿದರು. ಅವೈಜ್ಞಾನಿಕವಾಗಿ ನಡೆಸಿರುವ ಜಾತಿ ಗಣತಿ ಸಮೀಕ್ಷಾ ವರದಿಯನ್ನ ಪಂಚಮಶಾಲಿ ಪೀಠ ಹಾಗೂ ನಾನು ವಿರೋಧಿಸುತ್ತೇನೆ ಎಂದರು. ಮುಖ್ಯಮಂತ್ರಿ siddaramaiah ಅವರು ಸಾಕಷ್ಟು ಜ್ಞಾನ ಉಳ್ಳವರಾಗಿದ್ದಾರೆ, ದಯವಿಟ್ಟು ಜಾತಿ ಗಣತಿ ಮೂಲಕ ಸಮಾಜದಲ್ಲಿ ಗೊಂದಲ ಸೃಷ್ಟಿ ಮಾಡಬಾರದು ಎಂದರು. ಲಿಂಗಾಯತ ಸಮಾಜವನ್ನ ನಾಲ್ಕನೇ ಸ್ಥಾನದಲ್ಲಿ ಇರಿಸಿ ಅವಮಾನ ಮಾಡುವ ಹುನ್ನಾರವನ್ನ ಯಾವ ಮಠಾಧೀಶರು ಸಹಿಸಿಕೊಳ್ಳುವುದಿಲ್ಲ. ಎರಡ್ ಸಾವಿರ ಹದಿನೈದರ ಸಾಮಾಜಿಕ ಆರ್ಥಿಕ ಶೈಕ್ಷಣಿಕ ಸಮೀಕ್ಷೆಯ ರೂಪದಲ್ಲಿ ರಾಜ್ಯ ಸರ್ಕಾರ ರಚಿಸಿದ ತಂಡವು ಜಾತಿ ಜನಗಣತಿ ನೀಡುವ ಮೂಲಕ ಸಮುದಾಯಗಳ ನಡುವೆ ವೈಷಮ್ಯ ಹುಟ್ಟಿಸುವಂತಹ ಕೆಲಸ ಮಾಡುತ್ತಿದೆ ಎಂದು ಅವರು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಆ ಶ್ರೀ ಬಸವ ಜಯಮೃತ್ಯುಂಜಯ ಸ್ವಾಮಿ ಅವರು ಅಲ್ಲದೇನೆ ಲಿಂಗಾಯತ ನಾಯಕರು congress ಪಕ್ಷದಲ್ಲಿ ಇದ್ದವರೇ ಇದಕ್ಕೆ ಭಾರಿ ವಿರೋಧವನ್ನ ಮಾಡ್ತಾ ಇದ್ದಾರೆ. ಯಾಕಂದ್ರೆ ರಾಜ್ಯದಲ್ಲಿ ಲಿಂಗಾಯತರು ಒಕ್ಕಲಿಗರು ಅತಿ ಹೆಚ್ಚಿದ್ದಾರೆ, ಪ್ರಬಲರಿದ್ದಾರೆ. ಆದರೆ siddaramaiah ನವರ ಪ್ರಕಾರ ಒಕ್ಕಲಿಗರು ಹೆಚ್ಚಿಲ್ಲ ಅಂತೆ, ಲಿಂಗಾಯತರು ಹೆಚ್ಚಿಲ್ಲ ಅಂತೆ, ಬೇರೆ ಬೇರೆಯವರು ಹೆಚ್ಚಿದ್ದಾರೆ ಅಂತ siddaramaiah ಅವರ ವಾದ. siddaramaiah ಅವರ ವಾದ ಏನ್ ಗೊತ್ತಾ? ಲೋಕಸಭಾ ಚುನಾವಣೆ ಬರ್ತಾ ಇದೆ. ಲೋ ರಾಜಸ್ಥಾನದಲ್ಲಿಯೂ ಕೂಡ congress ಪಕ್ಷ ಇದೇ ಮಾತನ್ನ ಹೇಳಿತ್ತು, ನಾವು ಅಧಿಕಾರಕ್ಕೆ ಬಂದ್ರೆ, ಎಸ್ ನಾವು ಅಧಿಕಾರಕ್ಕೆ ಬಂದ್ರೆ ಜಾತಿ ಜನಗಣತಿಯನ್ನ ಮಾಡಿಸ್ತೀವಿ ಅಂತ. ಅಲ್ಲಿ ಅಧಿಕಾರಕ್ಕೆ ಬರ್ಲಿಲ್ಲ ಅವರು. ಎಸ್, ಅವ್ರು ಅಧಿಕಾರಕ್ಕೆ ಬರ್ಲಿಲ್ಲ. ಈ ಒಂದು ಪ್ಲಾನ್ siddaramaiah ನವರೇ ಇಲ್ಲಿಯೂ ಕೂಡ ವರ್ಕೌಟ್ ಆಗಲ್ಲ. ಜನರು ಬುದ್ಧಿವಂತರಿದ್ದಾರೆ. ನೀವು ಹಿಂದೂ ಧರ್ಮದವರನ್ನ ಒಡೆದು ಹಿಂದೂಗಳನ್ನ ನೀವು ಸಪರೇಟ್ ಅಂಡ್ ಡಿವೈಡ್ ಮಾಡ್ಬೇಕು ಅನ್ಕೊಂಡಿದ್ರಲ್ಲ, ಇದು ಅಸಾಧ್ಯವಾದ ಮಾತು. ಸೊ ನೀವು ಜನರನ್ನ ಒಡೆದಾಳುವಂತಹ ನೀತಿ ನೀವೇನ್ ಅನುಸರಿಸುತ್ತಿದ್ರಿ, ಇದು ಯಾವುದೇ ಕಾರಣಕ್ಕೂ ಫಲಿಸಲ್ಲ ಅಂತ ನಾನು ಹೇಳ್ತೀನಿ.